ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ಬೆಂಗಳೂರು ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್, ಉಡುಪಿ ಹಾಗೂ ಸಹಕಾರ ಇಲಾಖೆ ಇದರ ಸಂಯುಕ್ತಾಶ್ರಯದಲ್ಲಿ ಮೈಸೂರು ವಿಭಾಗದ ಮೀನುಗಾರರ ಸಹಕಾರ ಸಂಘಗಳ ಪದಾಧಿಕಾರಿಗಳ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರಿಗೆ ರಾಜ್ಯ ಮಟ್ಟದ ವಿಶೇಷ ತರಬೇತಿ ಕಾರ್ಯಕ್ರಮವನ್ನು ಜನವರಿ 20ರ ಮಂಗಳವಾರ ಹೋಟೆಲ್ the ocean pearl ಸಭಾಂಗಣ, ಕಡಿಯಾಳಿ ಇಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಶ್ರೀ ಯಶ್ಪಾಲ್ ಸುವರ್ಣ, ಮಾನ್ಯ ಶಾಸಕರು, ಉಡುಪಿ ಇವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀ ಬಿ ಜಯಕರ ಶೆಟ್ಟಿ ಇಂದ್ರಾಳಿ ವಹಿಸಿಕೊಂಡಿದ್ದರು. ಬೆಂಗಳೂರು ನಿವೃತ್ತ ಸಹಕಾರ ಸಂಘಗಳ ಜಂಟಿ ನಿಬಂಧಕರಾದ ಶ್ರೀ ಎಸ್.ಎನ್. ಸಂತೋಷ್ ಕುಮಾರ್ ಹಾಗೂ ಮೀನುಗಾರಿಕಾ ಇಲಾಖೆಯ ಮೀನುಗಾರಿಕಾ ಉಪನಿರ್ದೇಶಕರಾದ ಶ್ರೀ ಕುಮಾರಸ್ವಾಮಿ ಬಿವಿ ಇವರಿಂದ ವಿಶೇಷ ಉಪನ್ಯಾಸ ನಡೆಯಿತು.
ಮಟ್ಟದ ವಿಶೇಷ ತರಬೇತಿ ಕಾರ್ಯಕ್ರಮದ ವೇದಿಕೆಯನ್ನ ಗೌರವಾನ್ವಿತ ಅತಿಥಿ ಗಣ್ಯರು ಅಲಂಕರಿಸಬೇಕು. ಉಡುಪಿ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಮಹಾಮಂಡಳ ನಿಯಮಿತ ಮಂಗಳೂರು, ನಿರ್ದೇಶಕರು ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಉಡುಪಿ, ಗೌರವಾನ್ವಿತ ಶ್ರೀ ಯಶ್ಪಾಲ್ ಎ ಸುವರ್ಣ ಅವರನ್ನ ವೇದಿಕೆಗೆ ದೇವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ.
ಓಂ ಗಂ ಗಣಪತಯೇ ನಮಃ. ವಿಘ್ನ ವಿನಾಶಕ ಹೇ ನಮಃ. ಓಂ ಗಂ ಗಣಪತಯೇ ನಮಃ. ವಿಘ್ನ ವಿನಾಶಕ ಹೇ ನಮಃ.
ಮಂಡಳ ರಾಜ್ಯದ ಸಹಕಾರ ಚಳುವಳಿ ಬೃಹದಾಕಾರವಾಗಿ ಬೆಳೆದು ಆರ್ಥಿಕ ಪ್ರಗತಿಗೆ ತನ್ನ ಕೊಡುಗೆಯನ್ನ ನೀಡುವುದರ ಮೂಲಕ ಮಹತ್ತರವಾದಂತಹ ಸೇವೆಯನ್ನ ಸಲ್ಲಿಸಲು ತನ್ನ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತಿದೆ. ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ 30 ಜಿಲ್ಲಾ ಸಹಕಾರ ಯೂನಿಯನ್ಗಳು ಹಾಗೆಯೇ 8 ಸಹಕಾರ ತರಬೇತಿ ಕೇಂದ್ರಗಳ ಮೂಲಕ ಸಹಕಾರ ಸಂಸ್ಥೆಯ ಪದಾಧಿಕಾರಿಗಳಿಗೆ, ಸಹಕಾರ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರಿಗೆ, ಸಿಬ್ಬಂದಿ ವರ್ಗದವರಿಗೆ ಹಾಗೂ ಸಹ ಸದಸ್ಯರಿಗೆ ತರಬೇತಿ ನೀಡುವುದರ ಜೊತೆಗೆ ಅವಶ್ಯಕತೆಗೆ ಅನುಗುಣವಾಗಿ ಪ್ರಾರಂಭಿಕ ಹಂತದಿಂದ ರಾಜ್ಯ ಮಟ್ಟದವರೆಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದು ರಾಜ್ಯದ ಸಹಕಾರಿಗಳ ಪ್ರಶಂಸೆಗೆ ಪಾತ್ರವಾಗಿದೆ. ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಅಂಗಸಂಸ್ಥೆಯಾಗಿದ್ದು ಜಿಲ್ಲೆಯ ಸಹಕಾರ ಸಂಸ್ಥೆಗಳಿಗೆ ಮಾತೃ ಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ನ ಗೌರವಾನ್ವಿತ ಅಧ್ಯಕ್ಷರು ಶ್ರೀಯುತ ಬಿ ಜಯಕರ ಶೆಟ್ಟಿ ಇಂದ್ರಾಳಿ ಸರ್ ಅವರು ಹಾಗೆಯೇ ಗೌರವಾನ್ವಿತ ಆಡಳಿತ ಮಂಡಳಿ ನಿರ್ದೇಶಕರ ಮಾರ್ಗದರ್ಶನದ ಮೇರೆಗೆ ಸಹಕಾರ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವಂತಹ ಆಡಳಿತ ಮಂಡಳಿ ಸದಸ್ಯರಿಗೆ, ಸಿಬ್ಬಂದಿ ವರ್ಗದವರಿಗೆ, ಸದಸ್ಯರಿಗೆ ವಿಚಾರಗೋಷ್ಠಿ, ಕಾರ್ಯಾಗಾರ, ಆಡಳಿತ ನಿರ್ವಹಣಾ ತರಬೇತಿ ಹಾಗೂ ಸಹಕಾರ ತರಬೇತಿ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದ್ದು, ಆ ಮೂಲಕ ಕ್ರಿಯಾಶೀಲವಾಗಿ ತನ್ನನ್ನು ತೊಡಗಿಸಿಕೊಳ್ಳುವುದರ ಜೊತೆಗೆ ಸಹಕಾರ ಶಿಕ್ಷಣ, ತರಬೇತಿ ಹಾಗೂ ಪ್ರಚಾರ ಕಾರ್ಯಕ್ರಮಗಳಲ್ಲಿಯೂ ಕೂಡ ಪರಿಪೂರ್ಣವಾಗಿ ತೊಡಗಿಸಿಕೊಂಡು 5 ರಾಜ್ಯ ಮಟ್ಟದ ತರಬೇತಿ ಕಾರ್ಯಕ್ರಮಗಳು, 14 ಜಿಲ್ಲಾ ಮಟ್ಟದ ತರಬೇತಿ ಕಾರ್ಯಕ್ರಮಗಳು, 20 ಕ್ಲಸ್ಟರ್ ಮಾದರಿಯ ಸಹಕಾರ ತರಬೇತಿ ಕಾರ್ಯಕ್ರಮಗಳನ್ನು, ಹಾಗೆಯೇ ಯುವ ಜನತೆಯನ್ನ ಸಹಕಾರ ಕ್ಷೇತ್ರಕ್ಕೆ ಕೊಂಡೊಯ್ಯುವಂತಹ, ಅವರನ್ನು ಸಹಕಾರ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವಂತಹ ಒಂದು ದೃಷ್ಟಿಯಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ, ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಚರ್ಚಾ ಸ್ಪರ್ಧೆಯನ್ನ ಕೂಡ ಮಾಡ್ತಾ ಇದೆ.
ಶ್ರೀಕೃಷ್ಣ ಮುಖ್ಯ ಪ್ರಾಣನನ್ನು ಮನದಲ್ಲಿ ಸ್ಮರಿಸುತ್ತಾ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ನಿಯಮಿತ ಬೆಂಗಳೂರು ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ ಉಡುಪಿ ಸಹಕಾರ ಇಲಾಖೆ ಆಯೋಜನೆ ಮಾಡಿದಂಥ ಈ ಮೈಸೂರು ವಿಭಾಗ ಮಟ್ಟದಲ್ಲಿ ಕಾರ್ಯಾಚರಿಸುವಂಥ ಎಲ್ಲ ಮೀನುಗಾರ ಸಹಕಾರಿ ಸಂಘದ ಪದಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ರಾಜ್ಯ ಮಟ್ಟದ ವಿಶೇಷ ತರಬೇತಿ ಶಿಬಿರದ ಉದ್ಘಾಟನಾ ಸಮಾರಂಭದ ಈ ಶುಭ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತಿದ್ದು ಸಮಾರಂಭದ ಅಧ್ಯಕ್ಷರು, ಜಿಲ್ಲೆಯ ಸಹಕಾರಿ ಯೂನಿಯನ್ನ ಅಧ್ಯಕ್ಷರು, ಆತ್ಮೀಯರು ಮತ್ತು ಜಿಲ್ಲಾ ಸಹಕಾರಿ ಯೂನಿಯನ್ ಬಹುಶಃ ಉತ್ತರ ಜಿಲ್ಲೆಯ ಸಹಕಾರಿ ಯೂನಿಯನ್ಗಳಿಗೆ ಹೋಲಿಕೆ ಮಾಡಿದರೆ ಭಾಳ ಪರಿಣಾಮಕಾರಿಯಾಗಿ ನೀಡಿದಂಥ ಜವಾಬ್ದಾರಿಯನ್ನು ಭಾಳ ಪ್ರಾಮುಖ್ಯತೆ ನೀಡಿ ಮಾಡುವಂಥ ಒಂದು ಯೂನಿಯನ್ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಯಾಕಂತೇಳಿದರೆ ಸಹಕಾರಿ ಕ್ಷೇತ್ರ ಇವತ್ತು ಭಾಳ ದೇಶದಲ್ಲಿ ಭಾಳ ಭವಿಷ್ಯ ಇರುವಂಥ ಒಂದು ಕ್ಷೇತ್ರ. ಅದರಿಂದಾಗಿ ಯೂನಿಯನ್ ಇರ್ಬೋದು, ಸಹಕಾರಿ ಸಂಘಗಳನ್ನು ಒಗ್ಗೂಡಿಸುವ ಮೂಲಕ ಅದರ ಬಗ್ಗೆ ಚಿಂತನೆಗಳು, ಅದರ ಬಗ್ಗೆ ಒಂದು ಒಳ್ಳೆಯ ಕಲ್ಪನೆ ಇಟ್ಕೊಂಡು ಕೆಲಸ ಮಾಡಿದರೆ ಖಂಡಿತವಾಗಿಯೂ ರಾಷ್ಟ್ರೀಕೃತ ಬ್ಯಾಂಕ್ಗಳು ಯಾವ ರೀತಿ ಇವತ್ತು ದೇಶದ ಆರ್ಥಿಕತೆಗೆ ಒಂದು ದೊಡ್ಡ ಶಕ್ತಿಯನ್ನು ತುಂಬಿದೆ, ಬಹುಶಃ ಅದರ ಜೊತೆ ಜೊತೆಗೆ ಇವತ್ತು ಸಹಕಾರಿ ಕ್ಷೇತ್ರವು ಕೂಡ ದೇಶದ ಆರ್ಥಿಕತೆಗೆ ಭಾಳ ದೊಡ್ಡ ಕೊಡುಗೆ ನೀಡುವಂಥ ಒಂದು ಕ್ಷೇತ್ರವಾಗಿದೆ. ಬಹುಶಃ ಈ ಹಿಂದೆ ಸಹಕಾರಿ ಕ್ಷೇತ್ರಗಳು ಯಾವ ರೀತಿ ಇತ್ತು ಎಂಬುದು ನಮಗೆಲ್ಲರಿಗೂ ಗೊತ್ತುಂಟು. ಆದರೆ ಇವತ್ತು ಇಡೀ ದೇಶದಲ್ಲೇ ಭಾಳಷ್ಟು ಬದಲಾವಣೆಗಳನ್ನು ನಾವು ಈ ಸಹಕಾರಿ ಕ್ಷೇತ್ರದಲ್ಲಿ ಕಂಡಿದ್ದೇವೆ. ರಾಜ್ಯದ ವ್ಯಾಪ್ತಿಗೆ ಇರುವಂಥ ಈ ಸಹಕಾರಿ ವ್ಯವಸ್ಥೆಯನ್ನು ಇವತ್ತು ದೇಶದ ವ್ಯಾಪ್ತಿಗೆ ಕೊಂಡೊಯ್ಯುವ ಮೂಲಕ ಇವತ್ತು ಸಹಕಾರಿಗಳ ಗೌರವವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಇವತ್ತು ದೇಶದಲ್ಲಿ ಒಂದು ಸಹಕಾರಿ ವ್ಯವಸ್ಥೆಗೆ ಒಂದು ಫೈನಾನ್ಷಿಯಲಿ ಡಿಸಿಪ್ಲಿನನ್ನು ತರಬೇಕೆಂಬ ಉದ್ದೇಶ ಇಟ್ಕೊಂಡು ಕೂಡ ಇವತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಒಂದು ವ್ಯವಸ್ಥಿತವಾದ ಒಂದು ಕೆಲಸ ಕಾರ್ಯಗಳು ಇವತ್ತು ಸಹಕಾರಿ ವ್ಯವಸ್ಥೆಗಳ ಇಲಾಖೆ ಮೂಲಕ ಆಗ್ತಿದೆ. ಇವತ್ತು ಮೈಸೂರು ವಿಭಾಗದ ಈ ಮೀನುಗಾರ ಸಹಕಾರಿ ಸಂಸ್ಥೆಗಳನ್ನು ಇವತ್ತು ತರಬೇತಿಯನ್ನು ಕರೆದಿದ್ದಾರೆ. ಖಂಡಿತವಾಗಿಯೂ ಮೀನುಗಾರಿಕೆ ಕೃಷಿಯ ಒಂದು ಭಾಗ. ಯಾವ ರೀತಿ ಕೃಷಿಯನ್ನು ಭೂಮಿಯಲ್ಲಿ ರೈತರು ಬೆಳೆ ಬೆಳೆಸುವ ಮೂಲಕ ಉತ್ಪತ್ತಿಗಳನ್ನು ಮಾಡಿ ಕೃಷಿಕರು ತನ್ನ ಬದುಕನ್ನು ಕಟ್ಕೊಂಡಿದ್ದಾರೆ. ಆದರೆ ಮೀನುಗಾರಿಕೆ ಅಂತೇಳಿದರೆ ಸ್ವಲ್ಪ ಕಷ್ಟದ ಒಂದು ಉದ್ಯಮ. ಯಾಕೆಂತೇಳಿದರೆ ಜೀವದ ಹಂಗನ್ನು ತೊರೆದು ಸಮುದ್ರದಲ್ಲಿ ಮೀನುಗಾರಿಕೆ ಮಾಡಿ ಸಿಕ್ಕಿದ್ದೆ ಸಿಕ್ಕಿತಿಲ್ಲದಿರಲೆಂಬ ರೀತಿಯಲ್ಲಿ ಇವತ್ತು ಮೀನುಗಾರರ ಒಂದು ಬದುಕಾಗಿದೆ. ಇವತ್ತು ಕೇವಲ ಕರಾವಳಿಯ ಮೀನುಗಾರರು ಮಾತ್ರ ಅಲ್ಲ, ಒಳನಾಡ ಮೀನುಗಾರರು ಕೂಡ ಇದರಲ್ಲಿದ್ದಾರೆ. ಯಾಕೆಂತೇಳಿದರೆ ಕರಾವಳಿಯ ಮೀನುಗಾರಿಕೆ ವ್ಯವಸ್ಥೆ ನಮಗೆಲ್ಲರಿಗೂ ಗೊತ್ತುಂಟು. ಒಳನಾಡು ಮೀನುಗಾರರು ಕೂಡ ಕೆರೆ ಇರ್ಬೋದು. ನಮ್ಮ ದೇವಪ್ರಸಾದ್ ಶೆಟ್ಟಿಯವರು ಬಂದಿದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಒಳನಾಡ ಮೀನುಗಾರರು ಕೂಡ ಈ ಕೆರೆ ಡ್ಯಾಮ್ನನ್ನು ಅವಲಂಬಿತ ಮಾಡಿ ಇವತ್ತು ಮೀನುಗಾರಿಕೆಯನ್ನು ಮಾಡ್ತಾರೆ. ಬಹುಶಃ ಭಾಳಷ್ಟು ಬದಲಾವಣೆಗಳನ್ನು ನಾವು ಮೀನುಗಾರಿಕೆಯಲ್ಲಿ ಕಾಣಬೇಕಾಗಿದೆ. ಯಾಕೆಂತೇಳಿದರೆ ಇವತ್ತು ಕೃಷಿಕರಿಗೆ ಸಿಗುವಂಥ ಸವಲತ್ತನ್ನು ಇವತ್ತು ಮೀನುಗಾರರಿಗೆ ವಿಸ್ತರಿಸುವಂಥ ಅನಿವಾರ್ಯತೆ ಇದೆ. ಯಾಕೆಂತೇಳಿದರೆ ಕೃಷಿಗೆ ಒಂದು ನಿಗದಿತವಾದ ದರ ಇರ್ತದೆ. ಸರ್ಕಾರದಿಂದ ಏನಾದರೆ ಅಲ್ಲಿ ಅವರ ಬೆಲೆ ಇದರ ಸಂದರ್ಭದಲ್ಲಿ ನಾಶ ಆದಾಗ ಅದಕ್ಕೆ ಇನ್ಸೂರೆನ್ಸ್ ಕೊಡುವಂಥದ್ದು ಇರ್ಬೋದು, ಅದಕ್ಕೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡುವಂಥ ಇದು MSP support price ಕೊಡುವಂಥದ್ದು ಎಲ್ಲ ಇರ್ತದೆ. ಆದರೆ ಇವತ್ತು ಮೀನುಗಾರಿಕೆಯಲ್ಲಿ ಯಾವುದೇ ರೀತಿಯ ಏರುಪೇರು ಕಂಡಾಗ ಅದರ ಬಗ್ಗೆ ಯಾವುದೇ ರೀತಿಯ ವ್ಯವಸ್ಥೆಗಳು ಇವತ್ತು ಸರ್ಕಾರದ ಮೂಲಕ ಆಗ್ತಿಲ್ಲ. ಬಹುಶಃ ಇವತ್ತು ತರಬೇತಿಯ ಕಾರ್ಯಕ್ರಮದ ಮೂಲಕ ಒಂದು ನಾವು ಸರ್ಕಾರಕ್ಕೆ ಆಗ್ರಹಿಸುವ ಯಾವ ರೀತಿ ಕೃಷಿಕರಿಗೆ ಸಿಗುವಂಥ ಸವಲತ್ತುಗಳು ಇವತ್ತು ರೈತಾಪಿ ವರ್ಗದವರಿಗೆ ಸಿಗ್ತಾ ಉಂಟು, ಬಹುಶಃ ಅದೇ ರೀತಿ ಮೀನುಗಾರರಿಗೆ ಕೂಡ ಆ ಸವಲತ್ತನ್ನು ವಿಸ್ತರಿಸುವಂಥ ಕೆಲಸ ಮಾಡಿದರೆ ಇನ್ನಷ್ಟು ಮೀನುಗಾರಿಕೆ ಕ್ಷೇತ್ರ ಇನ್ನಷ್ಟು ಬೆಳೀಲಿಕ್ಕೆ ಅದು ಸಾಧ್ಯ ಉಂಟು. ಒಂದು ಕಡೆ ಇವತ್ತು ಕರಾವಳಿ ಮೀನುಗಾರಿಕೆ ನಮಗೆ ಎಲ್ಲಿ ಗೊತ್ತುಂಟು, ನಮ್ಮ 3 ಜಿಲ್ಲೆಗಳು ಕರಾವಳಿಯ ವೆಸ್ಟ್ ಕೋಸ್ಟಲ್ಲಿ ಕೇರಳದಿಂದ ಹಿಡಿದು ಗುಜರಾತ್ ತನಕ ನಮ್ಮ ದೇಶದ ಕರಾವಳಿ ಭಾಗಗಳಾಗ್ತದೆ. ಆದರೆ ಕರ್ನಾಟಕಕ್ಕೆ ಮಾಡಿದಂಥ ಕಾನೂನು ಇವತ್ತು ಕೇರಳದಲ್ಲಿರುವುದಿಲ್ಲ, ಕೇರಳದಲ್ಲಿ ಮಾಡಿದಂಥ ಕಾನೂನು ಇವತ್ತು ಗೋವಾದಲ್ಲಿರುವುದಿಲ್ಲ. ಅದರಿಂದಾಗಿ ನಮ್ಮಲ್ಲಿ ಒಂದು ಯೂನಿಫಾರ್ಮ್ ಸಿವಿಲ್ ಕೋಡ್ ರೀತಿಯಲ್ಲಿ ಒಂದು ಯೂನಿಫಾರ್ಮ್ ರೆಗ್ಯುಲೇಷನ್ಸನ್ನು ಕರಾವಳಿಯಲ್ಲಿ ಮಾಡಲಿಕ್ಕೆ ಅಗತ್ಯ ಇದೆ. ಯಾಕೆಂತೇಳಿದರೆ ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಲ್ಲಿ ಜೂನ್ ಜುಲೈ ಆಗಸ್ಟಿಗೆ ನಾವು ಮೀನುಗಾರಿಕೆಗೆ ರಜೆ ಕೊಟ್ಟರೆ ಗೋವಾದಲ್ಲಿ ಜುಲೈ 15ಕ್ಕೆ ಮೀನುಗಾರಿಕೆ ಮಾಡ್ತಾರೆ. ಆದರೆ ಅವ್ರು ಏನು ಮಾಡ್ತಾರೆ ಅಂತೇಳಿದರೆ ನಮ್ಮ ಜನ ರಜೆಯಲ್ಲಿ ಕೂತ್ಕೊಂಡ್ರೆ ಅವ್ರು ಬಂದು ನಮ್ಮ ಭಾಗದಲ್ಲಿ ಬಂದು ನಮ್ಮ ಸಂಪತ್ತನ್ನು ಲೂಟಿ ಮಾಡುವಂಥ ಒಂದು ಪ್ರಸಂಗಗಳಿದೆ. ಅದರಿಂದಾಗಿ ಇವತ್ತು ಸರಿಯಾದ ವ್ಯವಸ್ಥೆಗಳನ್ನು ಕಲ್ಪಿಸಬೇಕಾದ ಅನಿವಾರ್ಯತೆ ಈ ಒಂದು ಮೀನುಗಾರಿಕೆ ಸಹಕಾರಿ ಸಂಘಗಳ ಮೂಲಕ ಆಗಬೇಕಾಗಿದೆ. ಖಂಡಿತವಾಗಿಯೂ ಇವತ್ತಿನ ಈ ಒಂದು ಸಭೆಯ ಮೂಲಕ ಮಾನ್ಯ ಅಧ್ಯಕ್ಷರ ನಾನು ಕೇಳಿಕೊಳ್ಳೋದು, ಈ ಕರಾವಳಿಗೆ ಪ್ರತ್ಯೇಕವಾದ ಒಂದು ನೀತಿಯನ್ನು ಈ ಮೀನುಗಾರಿಕೆ ಸಂಬಂಧಪಟ್ಟಂಥ ರಚನೆ ಮಾಡಿದರೆ ನಮ್ಮ ಇಡೀ ಕರಾವಳಿ ಭಾಗದ ಜನರಿಗೆ ಒಂದು ಉಸಿರನ್ನು ಬಿಟ್ಟು ಒಂದು ನೆಮ್ಮದಿಯಿಂದ ತಮ್ಮ ಜೀವನವನ್ನು ಕಳೀಲಿಕ್ಕಾಗ್ತದೆ. ಅದರ ಜೊತೆಗೆ ಮೀನುಗಾರಿಕೆ ಕ್ಷೇತ್ರದಲ್ಲಿ ಕೂಡ ಮೀನುಗಾರ ತಂದ ಮೀನಿಗೆ ಒಂದು ನಿಗದಿತ ದರವನ್ನು ನಿಗದಿಪಡಿಸುವಂಥ ಒಂದು ಕೆಲಸ ಆಗಬೇಕು. ಯಾಕೆಂತ ಹೇಳಿದರೆ ರೈತರಿಗೆ ಯಾವ ರೀತಿ ಒಂದು ಬೆಂಬಲ ಬೆಲೆಯ ಮೂಲಕ ದರವನ್ನು ನಿಗದಿ ಮಾಡ್ತಾರೆ, ಅದೇ ರೀತಿ ಮೀನುಗಾರರಿಗೆ ಕೂಡ ಅದನ್ನು ಪ್ರಾರಂಭಿಸಿದರೆ ಸ್ವಲ್ಪ ಉತ್ತಮ ಕಾರ್ಯ ಮಾಡಲಿಕ್ಕಾಗ್ತದೆ. ಅದರ ಜೊತೆಗೆ ಇವತ್ತು ಕೃಷಿಕರಿಗೆ ನಮ್ಮ 0% ಇರ್ಬೋದು, 3% ಬೆಲೆ ಸಾಲಗಳನ್ನು ಕೊಡ್ತಾರೆ. ಆದರೆ ನಮ್ಮ ಮೀನುಗಾರರಿಗೆ ಯಾವುದೇ ಜಾಗವನ್ನು ಅಡವಿಡಲಿಕ್ಕೆ ಅವ್ರ ಹತ್ರ ಜಾಗ ಇರುವುದಿಲ್ಲ, ಇದ್ದರೂ ಕೂಡ ಅದು CRZ ವ್ಯಾಪ್ತಿಗೆ ಹೋಗ್ತದೆ. ಅದರಿಂದಾಗಿ ಕನಿಷ್ಠ ಮೀನುಗಾರರಿಗೆ ಆ ಸಹಕಾರಿ ಸಂಘದ ಮೂಲಕ ಆದರೆ ಒಬ್ಬ ಮೀನುಗಾರ ಆದರೆ ಒಂದು 5 ಲಕ್ಷ ತನಕ ಈ ಸಬ್ಸಿಡಿ ದರದಲ್ಲಿ ಸಾಲ ಕೊಡುವಂಥ ಕೆಲಸ ಮಾಡಿದರೆ ನಮ್ಮ ಯುವ ಜನತೆ, ಯಾಕೆಂದರೆ ಯುವ ಜನತೆ ಇವತ್ತು ಮೀನುಗಾರಿಕೆ ಕ್ಷೇತ್ರದಿಂದ ಭಾಳ ದೂರ ಹೋಗುವಂಥ ಪರಿಸ್ಥಿತಿ ಇದೆ. ಆ ದೂರ ಹೋದರೆ ಖಂಡಿತವಾಗಿ ಮೀನುಗಾರಿಕೆ ಮಾಡುವವರ ಸಂಖ್ಯೆ ಕೂಡ ಭಾಳ ಕಮ್ಮಿ ಆಗ್ತದೆ. ಅದರಿಂದಾಗಿ ಕೃಷಿಯ ಜೊತೆಗೆ ಮೀನುಗಾರಿಕೆಯನ್ನು ಉಳಿಸಿ ಬೆಳೆಸುವಂಥ ಕೆಲಸ ಮಾಡುವ, ಅದಕ್ಕೆ ಬೇಕಾದ ಅನುಕೂಲತೆಯನ್ನು ನಾವೆಲ್ಲ ಜೊತೆಯಾಗಿ ಸೇರಿ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಭವಿಷ್ಯದ ಮೀನುಗಾರಿಕೆ ಉಳಿಯುವಿಕೆ ದೃಷ್ಟಿಯಲ್ಲಿ ನಾವೆಲ್ಲ ಒಂದು ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳುವಂತ ಹೇಳುತ್ತಾ, ಖಂಡಿತವಾಗಿಯೂ ಜಯಕರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಒಬ್ಬ ಶಾಸಕನಾಗಿ, ಒಬ್ಬ ಫೆಡರೇಷನ್ ಅಧ್ಯಕ್ಷನಾಗಿ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತಾ ನಾನು ಕೂಡ ನಿಮ್ಮ ಜೊತೆಗೆ ಇದ್ದೇನೆ ಅಂತ ಹೇಳುತ್ತಾ, ಮತ್ತೊಮ್ಮೆ ದೂರ ದೂರದ ಊರಿನ ಬಂದವರು ಎಲ್ಲ ಉಡುಪಿಯ ಶ್ರೀಕೃಷ್ಣನ ನಾಡಿಗೆ ಬಂದದಕ್ಕಾಗಿ ಒಬ್ಬ ಶಾಸಕನಲ್ಲಿ ಸ್ವಾಗತಿಸುವ ಕಾರ್ಯಕ್ರಮ ನಂತರ ಶ್ರೀಕೃಷ್ಣನ ದರ್ಶನವನ್ನು ಪಡೆದು ತಾವೆಲ್ಲರೂ ತೆರಳಬೇಕೆಂಬ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡುತ್ತಾ ಈ ಕಾರ್ಯಕ್ರಮ ಶುಭವನ್ನು ಹಾರೈಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅಲ್ಲಿ ವಿಶೇಷವಾದಂಥ ಅವರಿಗೆ ಸ್ಥಾನಮಾನ ಇದೆ, ಗೌರವ ಇದೆ. ಅವರು ಬಹಳಷ್ಟು ಕಷ್ಟಪಟ್ಟು ಜೀವನ ನಡೆಸುವಂಥ ಬಹಳ ಸಾಮರ್ಥ್ಯವುಳ್ಳ ಶೂರರು ಅಂತ ಕೂಡ ನಾವು ಮೀನುಗಾರರನ್ನು ಇಲ್ಲಿ ಕರಿತೇವೆ. ಯಾವುದೇ ಸಂದರ್ಭದಲ್ಲಿ ಅವರೊಂದು ಆಪತ್ ಬಾಂಧವರಾಗಿ ಕೂಡ ಕೆಲಸ ಮಾಡ್ತಾರೆ. ಕರಾವಳಿ ಭಾಗದಲ್ಲಿ ಅವರೊಂದು ರಕ್ಷಕರಾಗಿ ಕೂಡ ನಮಗೆ ಕೆಲಸ ಮಾಡುವಂಥದ್ದನ್ನು ನಾವು ಕಂಡಿದ್ದೇವೆ. ಮೀನು ಈಗ ನಮ್ಮ ಈ ಕೋಸ್ಟಲ್ ಭಾಗ ಬಹಳ ಅಭಿವೃದ್ಧಿಯನ್ನು ಹೊಂದಿದೆ. ಅದು ನಿರಂತರವಾಗಿ ಮೀನುಗಾರಿಕೆಯಿಂದ ಜಾಸ್ತಿ ಈಗ ಪ್ರವಾಸೋದ್ಯಮಕ್ಕೆ ಒತ್ತು ಕೊಟ್ಟು ಅಭಿವೃದ್ಧಿ ಆಗ್ತಾ ಇದೆ. ಈಗಾಗಲೇ ಸರ್ಕಾರ ಕೂಡ ವಿಶೇಷ ಒತ್ತು ಕೊಟ್ಟಿದೆ. ಆದರೆ ಮೀನುಗಾರಿಕೆ ನಮ್ಮ ಸಂಸ್ಕಾರ, ಅದು ಭಾಳ ಹಿಂದಿಂದ ನಡೀತಾ ಬರುವಂಥ ಸಂಪ್ರದಾಯ ಮತ್ತು ಅದನ್ನೇ ನಂಬಿಕೊಂಡು ಜೀವನ ಮಾಡುವಂಥ ಮೀನುಗಾರರ ಒಂದು ಜೀವನ ಶೈಲಿ. ಈಗ ಅದು ಆಧುನಿಕತೆಗೆ ಬಂದಿದೆ, ವ್ಯವಹಾರ ದೊಡ್ಡದಾಗಿದೆ. ಮೀನುಗಾರಿಕೆ ಈಗ ನಮ್ಮ ಮೀನಿಗೆ ಖಾಲಿ ನಮ್ಮಲ್ಲಿ ಮಾತ್ರ ಅಲ್ಲ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಡಿಕೆ ಇದೆ.
ಈ ಗುಣಮಟ್ಟವನ್ನು ನಾವು ಹೆಚ್ಚಿಸಿಕೊಳ್ಬೇಕಾಗಿದೆ. ಆದ್ದರಿಂದ ಇಷ್ಟೆಲ್ಲ ನಮ್ಮ ಮೀನುಗಾರಿಕಾ ಸಹಕಾರಿ ಸಂಘಗಳು ಹಿಂದೆ ಭಾಳ ಹಿರಿಯರು ಗುರುಕಾರರುಗಳು ಒಂದೊಂದು ಆಲದ ಮರದಡಿ, ಒಂದೊಂದು ಚಪ್ಪರದಡಿ ಈ ಮೀನುಗಾರಿಕಾ ಸಂಘವನ್ನು ಸ್ಥಾಪನೆ ಮಾಡಿದರು. ಅವರ ದೂರದೃಷ್ಟಿತ್ವದಿಂದ ಇಂದು ಆ ಸಂಘ ಮೀನುಗಾರರಿಗೆ ಮಾತ್ರ ಅಲ್ಲ, ಇತರರಿಗೂ ಕೂಡ ಒಂದು ನೆರಳಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಮೀನುಗಾರರ ಆರ್ಥಿಕ ಸಬಲೀಕರಣಕ್ಕೆ ಇದೊಂದು ವಿಶೇಷ ಒತ್ತು ನೀಡಿ ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದೆ. ಎಲ್ಲ ಮೀನುಗಾರರ ಸಂಘಗಳು ಕೂಡ ಈಗ ನೋಡಿದರೆ ಇಲ್ಲಿ ಮಲ್ಪೆ ಮೀನುಗಾರರ ಅಧ್ಯಕ್ಷರಿದ್ದಾರೆ ನಮ್ಮ ಆತ್ಮೀಯರು, ಈ ಸಲ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ರಾಮಚಂದ್ರ ಅವರು ಎಲ್ಲರೂ ಇದ್ದಾರೆ. ಅವರು ನಮಗೆಲ್ಲ ಆ ಮೀನುಗಾರಿಕೆಯ ಸಂಘವನ್ನು ರಚಿಸಿ ಆ ಸಂಘದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಇದೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಎಲ್ಲ ಸಂಸ್ಥೆಗಳು ಲಾಭದತ್ತ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಹಿಂದೆ ಮೀನುಗಾರಿಕಾ ಸಂಘಗಳು ಬಹಳಷ್ಟು ನಷ್ಟವನ್ನು ಅನುಭವಿಸುವಂಥ ಕಾಲ ಕೂಡ ಇತ್ತು. ಈಗ ಎಲ್ಲವೂ ಕೂಡ ಈಗ ಮೀನುಗಾರಿಕೆ ಸಾಲ, ವಸೂಲಿಯಲ್ಲಿ ಮೀನುಗಾರರಿಗೆ 100% ವಸೂಲಾತಿ ಮಾಡುವಂಥ ಅನೇಕ ಸಂಘಗಳು ನಮ್ಮ ಮುಂದಿದೆ. ಮೀನುಗಾರರು ಯಾವತ್ತೂ ಕೂಡ ಕೊಟ್ಟಂಥ ಸಾಲವನ್ನು, ಅದು ಕೂಡ ಮಹಿಳಾ ಮೀನುಗಾರರು ಅತ್ಯಂತ ಸಮಯಕ್ಕೆ ಸರಿಯಾಗಿ ಒಂದು ಪಾವತಿಸಿ ಮಾಡುವಂಥ ಒಂದು ವ್ಯವಸ್ಥೆ ಎಲ್ಲಿಯಾದರಿದ್ದರೂ ಅದು ಮಹಿಳಾ ಮೀನುಗಾರರು ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಒಂದು ಪಾರದರ್ಶಕವಾಗಿ ಗೌರವಯುತವಾಗಿ ಕೊಟ್ಟ ಸಾಲವನ್ನು ಹಿಂದೆ ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಕೈಪುಂಜಾಲ ಮೀನುಗಾರಿಕಾ ಸಂಘ ಉಂಟು, ಅಲ್ಲಿ ನಮ್ಮ ಗುಳ್ಳ ಅದು ಈಗ ಬ್ರ್ಯಾಂಡ್ ಆಗಿದೆ, ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಆಗಿದೆ ಮಟ್ಟು ಗುಳ್ಳ. ಆ ಗುಳ್ಳಕ್ಕೆ ಸಾಲ ಕೊಟ್ಟು ಆ ಒಂದು ಬಹಳಷ್ಟು ಲಾಭಾಂಶವನ್ನು ಮಾಡುವಂಥದ್ದು 100 ವರ್ಷ ಆದಂಥ ಒಂದು ಸಂಘ ಕೈಪುಂಜಾಲ್. ಅಲ್ಲಿ ಅವರು ಆ ಒಂದು ಗುಳ್ಳಕ್ಕೆ ಸಾಲ ಕೊಡುವಂಥ ಮೀನುಗಾರಿಕೆಯೊಂದಿಗೆ ರೈತರ ಮುಖ್ಯವಂತ ವ್ಯವಹಾರ, ಅಲ್ಲಿ ಅದಕ್ಕೂ ದೊಡ್ಡ ಮಟ್ಟದಲ್ಲಿ ಸಾಲ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಈ ನಮ್ಮ ಇಲ್ಲಿಯ ಮೀನುಗಾರಿಕಾ ಸಚಿವರು ಮಾಂಕಾಳು ವೈದ್ಯರು ವಿಶೇಷ ಆಸಕ್ತಿ ವಹಿಸಿ ಎಲ್ರಿಗೂ ಆ ಸಬ್ಸಿಡಿಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತ ಕೂಡ ಒಂದು ತೀರ್ಮಾನ ಕೈಗೊಂಡಿದ್ದಾರೆ. ಆದರೆ ಅದನ್ನು 5 ಲಕ್ಷದವರೆಗೆ ನಮ್ಮ ಶಾಸಕರು ಹೇಳಿದ ಹಾಗೆ 5 ಲಕ್ಷದವರೆಗೆ ನೀಡಿದರೆ ಎಲ್ಲ ಮೀನುಗಾರರಿಗೂ ಒಂದು ರೀತಿಯಲ್ಲಿ ಒಂದು ಬಲ ಬಂದಂತಾಗ್ತದೆ. ನಮ್ಮ ಜಯಕರ್ ಶೆಟ್ಟಿ ಇಂದ್ರಾಳಿ ಅವರು ಪ್ರತಿ ಒಂದು ಕಾರ್ಯವನ್ನು ಕೂಡ ಯೂನಿಯನ್ನಿಂದ ಏನು ಮಾಡಲಿಕ್ಕೆ ಸಾಧ್ಯತೆ ಇದೆ ಅದನ್ನು ನಿರಂತರವಾಗಿ ನಮ್ಮ ಸಂಘಗಳ ಬಲವರ್ಧನೆ ಮತ್ತು ಅದಕ್ಕೆ ಬೇಕಾಗುವಂಥ ಯೋಜನೆಗಳನ್ನು ಬಗ್ಗೆ ಮಾಹಿತಿ ಕಾರ್ಯಾಗಾರವನ್ನು ಇಟ್ಕೊಂಡು ಎಲ್ಲ ಸಂಘ ಸಂಸ್ಥೆಗಳಿಗೂ ಎಲ್ಲ ನಮ್ಮ ಸಹಕಾರಿ ಸಂಸ್ಥೆಗಳಿಗೂ ನಿರಂತರವಾಗಿ ಅವರು ಈ ರೀತಿಯ ತರಬೇತಿಗಳನ್ನು ನೀಡುವ ಮೂಲಕ ಒಬ್ಬ ದಕ್ಷ ಮತ್ತು ಸಹಕಾರಿ ಯೂನಿಯನ್ ಯಾವ ರೀತಿ ಇರಬೇಕು ಎಂಬುದನ್ನು ರಾಜ್ಯಕ್ಕೆ ತೋರಿಸಿಕೊಟ್ಟಂಥ ನಮ್ಮ ಅಧ್ಯಕ್ಷರು ಜಯಕರ್ ಶೆಟ್ಟಿ ಇಂದ್ರಾಳಿ ಅವರು, ಅವರಿಗೆ ನಾನು ಸಮಸ್ತ ಸಹಕಾರಿಗಳ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ. ಹಿರಿಯ ಅಧಿಕಾರಿಗಳು ಕೂಡ ಮಾಹಿತಿ ನೀಡಲಿಕ್ಕೆ ಇವತ್ತು ಬಂದಿದ್ದಾರೆ. ಈ ಮಾಹಿತಿಯನ್ನು ತಾವೆಲ್ಲ ಪಡೆದುಕೊಳ್ತಾ ಈ ಕೆಲವು ತಮ್ಮಲ್ಲಿ ನಮಗಿಂತ ಜಾಸ್ತಿ ಅನುಭವಗಳಿದೆ, ತಮ್ಮಿಂದ ಜಾಸ್ತಿ ವಿಚಾರಗಳಿದೆ, ಅದನ್ನೆಲ್ಲ ನಾವು ಪರಸ್ಪರ ವಿನಿಮಯ ಮಾಡಿಕೊಂಡು ನಾವು ಸರ್ಕಾರಕ್ಕೂ ಕೆಲವು ಕಾರ್ಯಯೋಜನೆಗಳನ್ನು ಮುಟ್ಟಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡುವ ಅಂತ ಹೇಳ್ತಾ ತಮಗೆ ವಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಸಹಕಾರ.
ಅವರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮ ಈಗಾಗಲೇ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಿರ್ಗಮಿಸಿದ, ಈ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಂಡ ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರು, ಮಾತನಾಡುವ ವೇದಿಕೆ ಅಲ್ಲ. ಯಾಕಂದರೆ ಸಂತೋಷ್ ಕುಮಾರನ್ನು ನಾವು ದೂರದಿಂದ ಕರೆಸಿದ್ದೇವೆ. ನಾವು ಹಾಸನದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೇವೆ. ಆ ಸಂದರ್ಭದಲ್ಲಿ ಸಂತೋಷ್ ಕುಮಾರ್ ಅಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಬಂದಿದ್ದರು. ಅವರ ಮಾತು ಕೇಳಿ ನಮ್ಮ ಉಡುಪಿ ಜಿಲ್ಲೆಯ ಜನರಿಗೆ ಅಥವಾ ಮೈಸೂರು ಪ್ರಾಂತ್ಯದ ಜನರಿಗೆ ಸಹ ಅವರಿಂದ ಸಾಕಷ್ಟು ವಿಚಾರಗಳನ್ನು ಮುನ್ನಿಡಿಸುವಂಥ ಕೆಲಸ ಮಾಡಬೇಕಂತ ಅವರನ್ನು ವಿನಂತಿಸಿಕೊಂಡಾಗ ಸಂತೋಷದಿಂದ ಅವರು ಬಂದಿದ್ದಾರೆ. ಅವರ ಹೆಸರಲ್ಲೇ ಸಂತೋಷ ಇದೆ. ಆದ್ದರಿಂದ ವಿಶೇಷವಾಗಿ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದಿಸ್ತಿದ್ದೇನೆ. ಮತ್ತೆ ದಯವಿಟ್ಟು ಅವರ ಎಲ್ಲ ಮಾತುಗಳನ್ನು ಕೇಳಿ. BP ಇದ್ದವರು BP ಮಾತ್ರೆ ತಗೊಳ್ಬೇಕಾಗಿಲ್ಲ. ಆ ರೀತಿಯಲ್ಲಿ ಒಂದು ಒತ್ತಡ ನಿರ್ವಹಣೆಯ ಬಗ್ಗೆ ಉತ್ತಮ ರೀತಿಯಲ್ಲಿ ಅವರ ಮೋಟಿವೇಶನ್ ಇದೆ. ಇವತ್ತು ಉದ್ದೇಶ ಇಷ್ಟೇ, ನಾನು ಯಾವಾಗಲೂ ಹೇಳುವ ಒಂದು ಮಾತು, ಒಂದು ವರ್ಷದ ಫಲ ಬೇಕಿದ್ರೆ ಒಂದು ಹೂವಿನ ಗಿಡ ನೆಡಬೇಕಂತೆ, 10 ವರ್ಷದ ಫಲ ಬೇಕಿದ್ರೆ ಒಂದು ಹಣ್ಣಿನ ಗಿಡ ನೆಡಬೇಕಂತೆ. ನಮಗೆ ನಿರಂತರವಾಗಿ ಫಲ ಬೇಕಿದ್ರೆ ಜ್ಞಾನದ ಬೀಜವನ್ನು ಪಡ್ಕೊಳ್ಬೇಕಂತೆ. ಇವತ್ತು ಜ್ಞಾನದ ಮಾಹಿತಿಯನ್ನು ನೀಡಲಿಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಸಂತೋಷ್ ಕುಮಾರ್ ಇದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಿಮ್ಮ ಮೀನುಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರಾದ ಕುಮಾರಸ್ವಾಮಿ ಅವರು ಸೇರಿಕೊಳ್ಳುವರಿದ್ದಾರೆ. ನೀವೆಲ್ಲ ಅನೇಕ ವರ್ಷಗಳ ಕಾಲ ಇವತ್ತು ನಿಮ್ಮ ನಿಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಬೇರೆ ಬೇರೆ ಸಹಕಾರಿ ಸಂಸ್ಥೆಯ ಮುಖಾಂತರ ತಮ್ಮನ್ನು ತೊಡಗಿಸಿಕೊಂಡಿದ್ದೀರಿ. ಆದರೆ ಜ್ಞಾನ ಎನ್ನುವಂಥದ್ದು ಇನ್ನಷ್ಟು ಕಲೀಲಿಕ್ಕಿದೆ. ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅನೇಕ ತಿದ್ದುಪಡಿಗಳನ್ನು ಮಾಡ್ತಾ ಇದೆ, ಅನೇಕ ಬದಲಾವಣೆಗಳನ್ನು ಮಾಡ್ತಾ ಇದೆ. ಅದನ್ನು ಜನರಿಗೆ ಮುಟ್ಟಿಸುವಂತೆ ಕೆಲಸ ಮಾಡಬೇಕಾದ್ದು ಇವತ್ತು ಸಹಕಾರಿ ಸಂಸ್ಥೆಗಳು, ವಿಶೇಷವಾಗಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಇರ್ಬೋದು, ಉತ್ತಮವಾಗಿ ಆಡಳಿತ ನೀಡುವ ಆಡಳಿತ ಮಂಡಳಿ ಇರ್ಬೋದು. ಈಗಾಗಲೇ ಯಶ್ಪಾಲ್ ಸುವರ್ಣರು ಹೇಳಿದರು, ಈ ಭಾಗದಲ್ಲಿ ಭತ್ತದ ಕೃಷಿ ಇದ್ದ ಹಾಗೆ ಮೀನುಗಾರಿಕೆಯೂ ಒಂದು ಕೃಷಿ. ಯಾಕಂದರೆ ಇವತ್ತು ಸಮುದ್ರದಲ್ಲಿ ಇವತ್ತು ಮೀನನ್ನು ಸಂಗ್ರಹಿಸಿ ಜೀವದ ಹಂಗು ತೊರೆದು ಸಾಕಷ್ಟು ಶ್ರಮ ಪಡುವ ಒಂದು ಸಮುದಾಯ ಅದು ಮೀನುಗಾರಿಕಾ ಸಮುದಾಯ. ಅದಕ್ಕಾಗಿ ಇವತ್ತು ಸಹಕಾರಿ ಸಂಸ್ಥೆಗಳನ್ನು ಮಾಡುವುದರೊಂದಿಗೆ ಅದರಲ್ಲಿ ತಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಇವತ್ತು ಉತ್ತಮ ರೀತಿಯಲ್ಲಿ ಮುಂದುವರಿಸಿಕೊಂಡು ಬಂದು ನಿಮ್ಮ ಈ ಸಮುದಾಯದವರ ಆರ್ಥಿಕ ಅಭಿವೃದ್ಧಿಯನ್ನು ಇಲಾಖೆಯ ಮುಖಾಂತರ ಸಹಕಾರ ಪಡ್ಕೊಂಡು ಸಂಘದ ಮುಖಾಂತರ ನಿರಂತರವಾಗಿ ಇವತ್ತು ಡೀಸೆಲ್ ವಿತರಣೆ ಇರ್ಬೋದು ಅಥವಾ ಬೇರೆ ಬೇರೆ ಸವಲತ್ತುಗಳನ್ನು ಒದಗಿಸುವುದರೊಂದಿಗೆ ಇವತ್ತು ಸಹಕಾರಿ ಕ್ಷೇತ್ರದ ಅಭಿವೃದ್ಧಿ ಬೆಳವಣಿಗೆಗೆ ತಾವೆಲ್ಲರೂ ಕಾರಣೀಕರ್ತರಾಗಿದ್ರಿ. ಕಾಲಕಾಲಕ್ಕೆ ಆಗುವ ಬದಲಾವಣೆಗಳನ್ನು ತಿಳ್ಕೊಂಡು ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡುವುದರೊಂದಿಗೆ ನಿಮ್ಮ ಸಂಸ್ಥೆಯ ಉಪನಿಬಂಧನೆಗೆ ಪೂರಕವಾಗಿ ನಾವು ಕಾರ್ಯಪ್ರವೃತ್ತರಾದರೆ ಖಂಡಿತವಾಗಿಯೂ ಸಹಕಾರಿ ಸಂಸ್ಥೆಗಳು ಇವತ್ತು ಅತ್ಯಂತ ಪ್ರಗತಿ ಪಥದಲ್ಲಿ ಹೋಗ್ತಾ ಉಂಟು. ಇವತ್ತು ದೇಶದಲ್ಲಿ ಇಡೀ ದೇಶದ ಆರ್ಥಿಕ ವ್ಯವಸ್ಥೆ ಒಂದು ಸಹಕಾರಿ ಕ್ಷೇತ್ರದಿಂದ ಖಂಡಿತವಾಗಿ ಉತ್ತಮ ರೀತಿಯಲ್ಲಿ ಮುನ್ನಡೆಯಲಿಕ್ಕೆ ಸಾಧ್ಯ ಎನ್ನುವಂಥ ಮಟ್ಟಿಗೆ ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರವಾಗಿ ಕಂಡುಕೊಂಡಿದೆ. ಅದರಿಂದ ಗೌರವಾನ್ವಿತ ಇವತ್ತಿನ ಎಲ್ಲ ಶಿಬಿರಾರ್ಥಿಗಳೇ, ಇವತ್ತು ಏನು ಇವತ್ತು ಸಂಪನ್ಮೂಲ ವ್ಯಕ್ತಿಗಳು ಮಾಹಿತಿ ನೀಡ್ತಾರೆ ಅದೆಲ್ಲವನ್ನು ತಾವು ಕೇಳುವುದರೊಂದಿಗೆ ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಸಂಸ್ಥೆಯಲ್ಲಿ ಅನುಷ್ಠಾನ ಮಾಡುವುದರೊಂದಿಗೆ ನಮ್ಮ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಮುಖಾಂತರ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ನ ಎಲ್ಲ ಗೌರವಾನ್ವಿತ ನಿರ್ದೇಶಕರು, ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಾವು 14 ಜಿಲ್ಲಾ ಮಟ್ಟದ ಕಾರ್ಯಕ್ರಮ, 3 ರಾಜ್ಯ ಮಟ್ಟದ ಕಾರ್ಯಕ್ರಮ ನಿರಂತರವಾಗಿ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರ ಮುಂದಿನ ದಿನಗಳಲ್ಲೂ ಸದಾ ಇರಲಿ ಅಂತ ಆಶಿಸಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು.